ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ ಮಸ್ತ್ ಮಗ ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar ಪ್ರಸಾದ್. ದೇಶವನ್ನೇ ಬೆಚ್ಚಿ ಬೀಳಿಸಿರೋ ಕಲ್ಕತ್ತಾ ಡಾಕ್ಟರ್ ಅತ್ಯಾಚಾರ ಹತ್ಯೆ ಕೇಸ್ನ ಭಯಾನಕ ಅಂಶಗಳು ಮತ್ತಷ್ಟು ಹೊರಬಿದ್ದಿವೆ. ಕೃತ್ಯ ಎಸಗೋ ಮೊದಲು ಆರೋಪಿ ಸಂಜಯ್ ರಾಯ್ ಏನೆಲ್ಲ ಮಾಡಿದ್ದ ಅನ್ನೋ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಕೃತ್ಯ ನಡೆಯೋ ಒಂದು ದಿನದ ಹಿಂದೆ ಅಂದರೆ ಆಗಸ್ಟ್ ಎಂಟನೇ ತಾರೀಕು ಆರೋಪಿ ಸಂಜಯ್ ಸಂತ್ರಸ್ತೆ ಡಾಕ್ಟರ್ ಮೇಲೆ ಒಂದು ಕಣ್ಣಿಟ್ಟಿದ್ದ, ಆಕೆಯನ್ನ ಹಿಂಬಾಲಿಸಿದ್ದ. ಆರ್ಜಿಕರ್ ಆಸ್ಪತ್ರೆಯಲ್ಲಿನ ಚೆಸ್ಟ್ ವಾರ್ಡ್ನಲ್ಲಿ ಸಂತ್ರಸ್ತೆ ಮತ್ತು ಇತರ ನಾಲ್ಕು ಜೂನಿಯರ್ ಡಾಕ್ಟರ್ಗಳನ್ನ ದಿಟ್ಟಿಸಿಕೊಂಡು ನೋಡ್ತಾ ಇದ್ದ ಅಂತ ಗೊತ್ತಾಗಿದೆ. ಅದು ಸಿಸಿಟಿವಿ ವಿಡಿಯೋದಲ್ಲೂ ರಿವೀಲ್ ಆಗಿದೆ. ಇನ್ನೊಂದು ಕಡೆ ಈ ಪ್ರಕರಣ ಸಂಬಂಧ ಆರೋಪಿ ಸಂಜಯ್ ರಾಯ್ ಪರವಾಗಿ ಯಾವ ವಕೀಲರು ಕೂಡ ವಾದ ಮಂಡಿಸೋಕೆ ರೆಡಿ ಇರಲಿಲ್ಲ. ಹೀಗಾಗಿ ಬಂಗಾಳದ ಸೀಲ್ಡಾ ಕೋರ್ಟ್ ಕಬಿತಾ ಸರ್ಕಾರ ಅನ್ನೋ ವಕೀಲರನ್ನ ಸಂಜಯ್ ರಾಯ್ ಪರವಾಗಿ ನೇಮಕ ಮಾಡಿದೆ. ಜೊತೆಗೆ ಆರೋಪಿ ಸಂಜಯ್ಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಅಂದಹಾಗೆ ಆಗಸ್ಟ್ ಇಪ್ಪತ್ಮೂರಕ್ಕೆ ಸಂಜಯ್ ರಾಯ್ನ ಸಿಬಿಐ ಕಸ್ಟಡಿ ಮುಕ್ತಾಯಗೊಂಡಿತ್ತು. ಹೀಗಾಗಿ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಇನ್ನು ದೇಶದಲ್ಲಿ ಕಲ್ಕತ್ತಾ ಕೇಸ್ ಸುದ್ದಿ ಮಾಡ್ತಿದ್ದ ಹಾಗೆ ಅನಾಗರಿಕ ಅತ್ಯಾಚಾರ ಪ್ರಕರಣಗಳು ಇನ್ನೂ ಏನ್ ಡೈಲಿ ಬೇಸಿಸ್ ಅಲ್ಲಿ ನಡೀತಾ ಇದ್ವು ಅವು ಜಾಸ್ತಿ ಈಗ ಹೈಲೈಟ್ ಆಗ್ತಾ ಇವೆ. ಅಸ್ಸಾಂನಲ್ಲಿ ಹದಿನಾಲ್ಕು ವರ್ಷದ ಅಪ್ರಾಪ್ತ ಬಾಲಕಿ ಮೇಲೆ ಈ ರೀತಿ ಸಾಮೂಹಿಕ ಅತ್ಯಾಚಾರ ನಡೆಸಿರೋ ಆರೋಪ ಕೇಳಿಬಂದಿದೆ. ಸಂತ್ರಸ್ತೆ ಬಾಲಕಿ ಟ್ಯೂಷನ್ ನಿಂದ ಮನೆಗೆ ವಾಪಸ್ ಬರ್ತಿದ್ದಾಗ ರಾಕ್ಷಸಿ ಕೃತ್ಯವನ್ನು ನಡೆಸಲಾಗಿದೆ. ಸಂತ್ರಸ್ತೆ ಬೀದಿ ಬದಿಯಲ್ಲಿ ಪ್ರಜ್ಞೆ ತಪ್ಪಿದ ಸ್ಥಿತಿಯಲ್ಲಿ ಸಿಕ್ಕಿದ್ದು ಸ್ಥಳೀಯರು ಬಾಲಕಿಯನ್ನ ಕಾಪಾಡಿದ್ದಾರೆ. ಸದ್ಯ ಪ್ರಕರಣ ಸಂಬಂಧ ಓರ್ವ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಈ ಅತ್ಯಾಚಾರ ಪ್ರಕರಣ ಅಸ್ಸಾಂನಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಅಸ್ಸಾಂನಲ್ಲಿ ದೊಡ್ಡ ಪ್ರತಿಭಟನೆಯಾಗಿದೆ. ಘಟನೆ ನಡೆದಿರೋ ಏರಿಯಾವನ್ನ ಬಂದ್ ಮಾಡೋಕೆ ಕರೆ ಕೊಡಲಾಗಿದೆ. ಅತ್ತ ತಮಿಳುನಾಡಿನಲ್ಲೂ ಕೂಡ ಇಂತಹದ್ದೇ ಮತ್ತೊಂದು ಕೃತ್ಯ ಬೆಳಕಿಗೆ ಬಂದಿದೆ. ಕೊಯಮತ್ತೂರು ಜಿಲ್ಲೆಯಲ್ಲಿ ಒಂಬತ್ತು ವರ್ಷದ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಲಾಗಿದೆ. ಈ ಸಂಬಂಧ ಸರ್ಕಾರಿ ಶಾಲೆಯ ಶಿಕ್ಷಕರನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ತಮಿಳುನಾಡಿನ ಬರ್ಗೂರಿನಲ್ಲಿ ನಕಲಿ ಎನ್ಸಿಸಿ ಕ್ಯಾಂಪ್ ನಡೆಸಿ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಮಾಡಿದ್ದ ಪ್ರಮುಖ ಆರೋಪಿ ಈಗ ತನ್ನ ಜೀವನವನ್ನ ತಾನೇ ಎಂಡ್ ಮಾಡ್ಕೊಂಡಿದ್ದಾನೆ. ವಿಷ ಕುಡಿದು ಬಿಟ್ಟಿದ್ದಾನೆ. ಆಸ್ಪತ್ರೆಗೆ ಸೇರಿಸಲಾಗಿತ್ತು, ಆದರೆ ಬದುಕಿಲ್ಲ. ಇನ್ನು ಇವನ ತಂದೆ ಕೂಡ ಗುರುವಾರ ರಾತ್ರಿಯಷ್ಟೇ ರಸ್ತೆ ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡಿದ್ರು. ಈ ಪಾಪಕೃತ್ಯ ಮಾಡಿದ ವ್ಯಕ್ತಿ ತಾನೂ ಇಲ್ಲ, ಆತನ ತಂದೆನೂ ಇಲ್ಲ. ಕೆಲವೇ ದಿನಗಳ ಅಂತರದಲ್ಲಿ ಇದೆಲ್ಲ ನಡೆದು ಹೋಗ್ಬಿಟ್ಟಿದೆ. ಏನೋ ಪ್ರಧಾನಿ ಮೋದಿ ಯುಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿಯನ್ನ ಮೀಟ್ ಆಗಿದ್ದಾರೆ. ಈ ವೇಳೆ ಭಾರತ ಯುದ್ಧ ನಿಲ್ಲಿಸೋಕೆ ರೆಡಿ ಇದೆ ಅಂತ ಹೇಳಿದ್ದಾರೆ. ರಷ್ಯಾ ಯುಕ್ರೇನ್ ಕದನದಲ್ಲಿ ತಟಸ್ಥವಾಗಿರುವ ಭಾರತ ಯಾವಾಗಲೂ ಶಾಂತಿಯ ಜೊತೆಗಿದೆ, ಆದರೆ ಯುದ್ಧ ನಿಲ್ಲಿಸೋಕೆ ನಾವು ರೆಡಿ ಇದ್ದೀವಿ, ಈ ಸಂಬಂಧ ಅಗತ್ಯ ನೆರವನ್ನ ಕೊಡೋಕೆ ಭಾರತ ತಯಾರಿದೆ ಅಂತ ಮೋದಿ ಹೇಳಿದ್ದಾರೆ. ಏನೋ ಮಾರ್ನಿಸ್ಕಿ ಪ್ಯಾಲೇಸ್ನಲ್ಲಿ ಉನ್ನತ ಮಟ್ಟದ ಸಭೆಯಾಗಿದ್ದು ಉಭಯ ನಾಯಕರು ಕೃಷಿ, ಮಾನವೀಯ ನೆರವು ಸೇರಿದ ಹಾಗೆ ಒಟ್ಟು ನಾಲ್ಕು ಒಪ್ಪಂದಗಳಿಗೆ ಸೈನ್ ಹಾಕಿದ್ದಾರೆ. ಇದೇ ವೇಳೆ ಭಾರತ ಭೀಷ್ಮ ಕ್ಯೂಬ್ ಅನ್ನೋ ಪೋರ್ಟಬಲ್ ವೈದ್ಯಕೀಯ ನೆರವನ್ನ ಯುಕ್ರೇನ್ಗೆ ಹಸ್ತಾಂತರಿಸಿದೆ. ಅಲ್ಲದೆ ಭಾರತ ಯುಕ್ರೇನ್ ಸಂಬಂಧ ಇನ್ನಷ್ಟು ಗಟ್ಟಿಗೊಳಿಸುವ ಬಗ್ಗೆ ಉಭಯ ನಾಯಕರು ದ್ವಿಪಕ್ಷೀಯ ಮಾತುಕತೆ ಕೂಡ ಮಾಡಿದ್ದಾರೆ. ಇನ್ನು ಪಿಎಂ ಮೋದಿ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿಯನ್ನ ಭಾರತಕ್ಕೆ ಬರುವಂತೆ ಆಹ್ವಾನಿಸಿದ್ದಾರೆ ಅಂತ ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಮಾಹಿತಿ ಕೊಟ್ಟಿದ್ದಾರೆ. ಇದಕ್ಕೂ ಮುಂಚೆ ಯುಕ್ರೇನ್ ರಾಜಧಾನಿ ಕಿಯೆವ್ನಲ್ಲಿರೋ ಯುಕ್ರೇನ್ ನ್ಯಾಷನಲ್ ಮ್ಯೂಸಿಯಂನಲ್ಲಿ ಹಗ್ ಮಾಡಿ ಭೇಟಿಯಾದ ಉಭಯ ನಾಯಕರು ಶೇಕ್ ಹ್ಯಾಂಡ್ ಮಾಡಿ ಪರಸ್ಪರ ವಿಚಾರಿಸಿದ್ರು ಒಬ್ಬರನ್ನೊಬ್ಬರು. ಈ ವೇಳೆ ರಷ್ಯಾ ವಿರುದ್ಧದ ಕದನದಲ್ಲಿ ಬಲಿಯಾದ ಯುಕ್ರೇನ್ನ ಜನ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ಜೆಲೆನ್ಸ್ಕಿ ಮೋದಿ ಕೊಟ್ಟರು. ಅಲ್ಲಿ ಮಕ್ಕಳ ದೃಶ್ಯ ಕಂಡು ಮೋದಿ ಭಾವುಕರಾದರು. ಈ ವೇಳೆ ಜೆಲೆನ್ಸ್ಕಿ ಹೆಗಲ ಮೇಲೆ ಮೋದಿ ಕೈ ಹಾಕಿದ್ದ ದೃಶ್ಯ ಕೂಡ ವೈರಲ್ ಆಗಿದೆ. ಇದಕ್ಕೂ ಮುಂಚೆ ಕಿಯೆವ್ನಲ್ಲಿರೋ ಮಹಾತ್ಮ ಗಾಂಧಿ ಸ್ಮಾರಕಕ್ಕೂ ಮೋದಿ ಭೇಟಿ ನೀಡಿ ಗೌರವ ಅರ್ಪಿಸಿದರು. ಸದ್ಯ ಮೂಡಾ ಹಗರಣದ ವಿಚಾರವಾಗಿ ಸಂಕಷ್ಟಕ್ಕೆ ಸಿಲುಕಿರೋ ಸಿಎಂ ಸಿದ್ದರಾಮಯ್ಯಗೆ ಮತ್ತೊಂದು ಸವಾಲು ಎದುರಾಗಿದೆ. ಈ ಹಿಂದೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಅವಧಿಯಲ್ಲಿ, ಅಂದರೆ ಸಿದ್ದರಾಮಯ್ಯ ಸಿಎಂ ಆಗಿದ್ದ ವೇಳೆ ಬೆಂಗಳೂರು ಟರ್ಫ್ ಕ್ಲಬ್ಗೆ ಸರ್ಕಾರದ ವತಿಯಿಂದ ನೇಮಿಸಲಾಗೋ ಸ್ಟೀವರ್ಡ್ಸ್ ಹುದ್ದೆಗೆ ಒಂದು ಪಾಯಿಂಟ್ ಎರಡು ಮೂರು ಕೋಟಿ ಲಂಚ ಪಡೆದ ಆರೋಪದ ಕೇಸೀಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ವಿಚಾರವಾಗಿ ಸಿದ್ದರಾಮಯ್ಯ ವಿರುದ್ಧ ದಾಖಲಾಗಿದ್ದ ಕೇಸ್ನ ಪ್ರಗತಿಯನ್ನ ಕೇಳಿ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ ಲೋಕಾಯುಕ್ತಕ್ಕೆ ಶೋಕಾಸ್ ನೋಟಿಸ್ ಕೊಟ್ಟಿದೆ. ಬೆಂಗಳೂರಿನ ಬಿಜೆಪಿ ನಾಯಕ ಎನ್ಆರ್ ರಮೇಶ್ ಅನ್ನೋರು ಸಲ್ಲಿಸಿದ ದೂರಿನ ಅನ್ವಯ ಈ ನೋಟಿಸ್ ಜಾರಿಗೊಳಿಸಲಾಗಿದೆ. ಹೀಗಾಗಿ ಮೂಡಾ ಜೊತೆಗೆ ಸಿಎಂಗೆ ಮತ್ತೊಂದು ಕೇಸ್ ಕಂಟಕವಾಗೋ ಸಾಧ್ಯತೆ ಇದೆ. ಇನ್ನು ಮೂಡಾ ಹಗರಣದಲ್ಲಿ ತಮ್ಮ ಮೇಲಿನ ಪ್ರಾಸಿಕ್ಯೂಷನ್ ವಿಚಾರವಾಗಿ ಚರ್ಚಿಸೋಕೆ ಸಿಎಂ ಸಿದ್ದರಾಮಯ್ಯ ದಿಲ್ಲಿಗೆ ತೆರಳಿ ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಇವರನ್ನೆಲ್ಲ ಮೀಟ್ ಮಾಡಿದ್ದಾರೆ. ಸಿಎಂ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಕೆಲ ಸಚಿವರು ಕೂಡ ದಿಲ್ಲಿಗೆ ಹೋಗಿದ್ದಾರೆ. ಇನ್ನೊಂದು ಕಡೆ ಮೂಡಾ ಕೇಸಲ್ಲಿ ಸಿದ್ದರಾಮಯ್ಯ ಪಾತ್ರ ಇದೆ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕೆಲ ದಾಖಲೆಗಳನ್ನ ರಿಲೀಸ್ ಮಾಡಿದ್ದಾರೆ. ಮಾರ್ಕೆಟ್ ರೇಟಲ್ಲಿ ಜಮೀನಿನ ಪರಿಹಾರ ಅಥವಾ ಫೋರ್ಟಿ ಸಿಕ್ಸ್ಟಿ ಅನುಪಾತದಲ್ಲಿ ನಿವೇಶನ ಕೊಡೋ ಮೂಡಾ ಪ್ರಸ್ತಾವನೆಯನ್ನು ನಿರಾಕರಿಸಿ ಬದಲಿ ಜಮೀನನ್ನೇ ಕೊಡುವಂತೆ ಸಿಎಂ ಪತ್ನಿ ಪಾರ್ವತಮ್ಮ ಒತ್ತಾಯ ಮಾಡಿದ್ದಾರೆ ಅಂತ ಎಚ್ ಡಿ ಕುಮಾರಸ್ವಾಮಿ ಆರೋಪಿಸಿ ಒಂದಷ್ಟು ದಾಖಲೆಗಳನ್ನು ತೋರಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಹಾಸ್ಯ ನಟ ಚಿಕ್ಕಣ್ಣಗೆ ಮತ್ತೆ ಸಂಕಷ್ಟ ಎದುರಾಗೋ ರೀತಿ ಕಾಣಿಸ್ತಾ ಇದೆ. ಪ್ರಕರಣ ಸಂಬಂಧ ಪ್ರಮುಖ ಸಾಕ್ಷಿಯಾಗಿರೋ ಚಿಕ್ಕಣ್ಣ ಸಿಆರ್ಪಿಸಿ ಸೆಕ್ಷನ್ ನೂರ ಅರವತ್ನಾಲ್ಕರ ಅಡಿಯಲ್ಲಿ ನ್ಯಾಯಾಧೀಶರ ಮುಂದೆ ಆಲ್ರೆಡಿ ಹೇಳಿಕೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ದರ್ಶನ್ರನ್ನ ಚಿಕ್ಕಣ್ಣ ಭೇಟಿ ಮಾಡಿದ್ದಾರೆ. ಸಾಮಾನ್ಯವಾಗಿ ಯಾವುದೇ ಒಂದು ಪ್ರಕರಣ ತನಿಖಾ ಹಂತದಲ್ಲಿರುವಾಗ ಸಾಕ್ಷಿಯಾಗಿರೋ ವ್ಯಕ್ತಿ ಜೈಲಿನಲ್ಲಿ ಆರೋಪಿಯನ್ನ ಭೇಟಿ ಮಾಡೋದಿಲ್ಲ. ಆದರೆ ಈಗ ಚಿಕ್ಕಣ್ಣ ದರ್ಶನ್ರನ್ನ ಭೇಟಿಯಾಗಿದ್ದು ಎಸ್ಐಟಿ ಅವರಿಗೆ ನೋಟಿಸ್ ಕೊಡೋ ಸಾಧ್ಯತೆ ಇದೆ. ಅಲ್ಲದೆ ಕಾನೂನು ಕ್ರಮ ತಗೋತೀವಿ ಅಂತ ಬೆಂಗಳೂರು ಪೊಲೀಸ್ ಆಯುಕ್ತ ದಯಾನಂದ್ ಹೇಳಿದ್ದಾರೆ. ಇನ್ನು ಪವಿತ್ರ ಗೌಡರ ಸಹವಾಸ ಬಿಟ್ರೆ ಮಾತ್ರ ಸಹಾಯ ಮಾಡ್ತೀವಿ, ಕಾನೂನು ಹೋರಾಟ ನಡೆಸ್ತೀವಿ ಅಂತ ದರ್ಶನ್ರ ಫ್ರೆಂಡ್ಸ್ ಮತ್ತು ಕುಟುಂಬಸ್ಥರು ಜೈಲಲ್ಲಿರೋ ದರ್ಶನ್ಗೆ ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡಿದ್ದಾರಂತೆ. ಈ ಬಗ್ಗೆ ಪ್ರಭಾವಿ ರಾಜಕಾರಣಿಯೊಬ್ಬರ ಮನೆಯಲ್ಲಿ ಮೀಟಿಂಗ್ ಕೂಡ ಆಗಿತ್ತು. ಇದಕ್ಕೆ ದರ್ಶನ್ ಒಪ್ಪಿಕೊಂಡು ಆಯ್ತು, ಪವಿತ್ರಾಳ ಸಹವಾಸ ಬಿಟ್ಬಿಡ್ತೀನಿ, ನೀವು ಹೇಳಿದ ಹಾಗೆ ಕೇಳ್ತೀನಿ, ನನಗೆ ಸಹಾಯ ಮಾಡಿ ಅಂತ ಕೇಳಿಕೊಂಡಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಇದಕ್ಕೆ ಯಾವುದೇ ಆಧಾರ ಇಲ್ಲ, ಊಹಾಪೋಹ ಥರ ಈ ಸುದ್ದಿ ಬರ್ತಾ ಇದೆ.
ಏನೋ ಹಾಸನ ಪೆನ್ಡ್ರೈವ್ ಕೇಸಲ್ಲಿ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಲವತ್ತೆರಡನೇ ಜನಪ್ರತಿನಿಧಿಗಳ ಕೋರ್ಟ್ಗೆ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಪುಟಗಳ ಮೊದಲ ಚಾರ್ಜ್ ಶೀಟ್ ಅನ್ನು ಎಸ್ಐಟಿ ಸಲ್ಲಿಸಿದೆ. ಇದರಲ್ಲಿ ನೂರ ಇಪ್ಪತ್ಮೂರು ಸಾಕ್ಷ್ಯ ಸಂಗ್ರಹಿಸಿದ್ದು, ಪ್ರಜ್ವಲ್ ಹಾಗೂ ಅವರ ತಂದೆ ಶಾಸಕ ಎಚ್ ಡಿ ರೇವಣ್ಣ ವಿರುದ್ಧವೂ ಇಲ್ಲಿ ಸಾಕ್ಷ್ಯ ಇದೆ ಅಂತ ಹೇಳಲಾಗಿದೆ. ಸಂತ್ರಸ್ತ ಮಹಿಳೆಯ ಮೈಕೈ ಮುಟ್ಟಿ ಲೈಂಗಿಕ ದೌರ್ಜನ್ಯ ಹೀಗೆ ಅನೇಕ ವಿಚಾರಗಳ ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇತ್ತೀಚೆಗಷ್ಟೇ ತಮ್ಮ ಮೇಲಿನ ಲೈಂಗಿಕ ಪ್ರಕರಣಗಳನ್ನು ರದ್ದುಗೊಳಿಸುವಂತೆ ಪ್ರಜ್ವಲ್ ಮತ್ತು ಎಚ್ ಡಿ ರೇವಣ್ಣ ಸಲ್ಲಿಸಿದ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಮುಂದೂಡಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಬೆಳಗಾವಿಯ ಬಿಜೆಪಿ ಮುಖಂಡ ಪೃಥ್ವಿ ಸಿಂಗ್ ಲುಧಾರ್ ಅವರ ಪುತ್ರ ಜಶ್ವೀರ್ ಸಿಂಗ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣ ದಾಖಲಾಗಿದೆ. ಆರೋಪಿ ಪೃಥ್ವಿ ಸಿಂಗ್ ತನ್ನ ಬೆಳಗಾವಿಯ ಜಯನಗರದ ಮನೆಯಲ್ಲಿ ಲೈಂಗಿಕ ಕಿರುಕುಳವನ್ನು ಕೊಟ್ಟಿದ್ದಾನೆ, ನನ್ನನ್ನು ಹೋದಲೆಲ್ಲ ಹಿಂಬಾಲಿಸಿದ್ದಾನೆ, ಫಾಲೋ ಮಾಡಿದ್ದಾನೆ ಅಂತ ಸಂತ್ರಸ್ತೆ ಮಹಿಳೆ ದೂರನ್ನು ಕೊಟ್ಟಿದ್ದಾರೆ. ಜೊತೆಗೆ ಪೃಥ್ವಿ ಸಿಂಗ್ ಪುತ್ರ ಕೂಡ ತನ್ನ ಮೇಲೆ ಅತ್ಯಾಚಾರ ಎಸಗಿದ್ದಾನೆ ಅಂತ ಕಡೆ ಬಜಾರ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿದ್ದಾರೆ. ಬೆಂಗಳೂರಿನ ಟ್ರಾಫಿಕ್ ಕಿರಿಕಿರಿ ಸರಿದೂಗಿಸೋಕೆ ಮಹತ್ವದ ಯೋಜನೆಯೊಂದಕ್ಕೆ ರಾಜ್ಯ ಸಚಿವ ಸಂಪುಟ ಒಪ್ಪಿಗೆಯನ್ನು ಕೊಟ್ಟಿದೆ. ಹೆಬ್ಬಾಳದ ಎಸ್ಟಿ ಮಾಲ್ನಿಂದ ಸಿಲ್ಕ್ ಬೋರ್ಡ್ವರೆಗೆ ಹದಿನೆಂಟು ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗ ನಿರ್ಮಾಣಕ್ಕೆ ಸಮ್ಮತಿ ಕೊಡಲಾಗಿದೆ. ಹೀಗಾಗಿ ಸುಮಾರು ಹನ್ನೆರಡೂವರೆ ಸಾವಿರ ಕೋಟಿ ಮೊತ್ತದ ಯೋಜನೆಗೆ ಡಿಪಿಆರ್ ಇನ್ನೂ ರೆಡಿಯಾಗಬೇಕಾಗತ್ತೆ. ಅಲ್ಲದೆ ಬೆಂಗಳೂರಲ್ಲಿ ಪ್ರವಾಸೋದ್ಯಮ ಸೆಳೆಯೋ ಸಲುವಾಗಿ ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸ್ಕೈ ಡೆಕ್ ನಿರ್ಮಾಣಕ್ಕೂ ಸಂಪುಟ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆದರೆ ಸ್ಕೈ ಡೆಕ್ ನಿರ್ಮಾಣದ ಜಾಗ ಇನ್ನೂ ಕೂಡ ಫೈನಲ್ ಮಾಡಿ ಅದರ ಬಗ್ಗೆ ಕ್ಲಾರಿಟಿ ಕೊಟ್ಟಿಲ್ಲ. ರಾಜ್ಯದ ಹೆಮ್ಮೆಯ ಹಾಲು ಉತ್ಪಾದಕ ನಂದಿನಿ ಈಗ ದಿಲ್ಲಿಗೂ ವಿಸ್ತರಿಸಿಕೊಳ್ಳೋಕೆ ರೆಡಿಯಾಗಿದೆ. ಮುಂದಿನ ಅಕ್ಟೋಬರ್ನಿಂದ ಪ್ರತಿದಿನ ಎರಡು ಪಾಯಿಂಟ್ ಐದು ಲಕ್ಷ ಲೀಟರ್ ಹಾಲನ್ನು ದಿಲ್ಲಿಗೆ ಪೂರೈಸೋಕೆ ಕೆಎಂಎಫ್ ತಯಾರಿ ಮಾಡಿಕೊಳ್ತಾ ಇದೆ. ಅಲ್ಲದೆ ಅಕ್ಟೋಬರ್ ಬಳಿಕ ಮುಂದಿನ ಆರು ತಿಂಗಳ ಒಳಗೆ ಉತ್ತರ ಭಾರತದಲ್ಲಿ ಪ್ರತಿನಿತ್ಯ ಐದು ಲಕ್ಷ ಲೀಟರ್ ಹಾಲನ್ನು ಪೂರೈಸೋ ಗುರಿ ಇಟ್ಕೊಳ್ಳಲಾಗಿದೆ ಅಂತ ಕೆಎಂಎಫ್ನ ವ್ಯವಸ್ಥಾಪಕ ನಿರ್ದೇಶಕ ಎಂಕೆ ಜಗದೀಶ್ ಮಾಹಿತಿ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಡೆಂಗ್ಯೂ ಕೇಸ್ ವೇಗವಾಗಿ ಹಬ್ತಾ ಇದ್ದು ಹತ್ತು ಸಾವಿರ ಗಡಿಯನ್ನ ದಾಟಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಡೆಂಗ್ಯೂ ಸೋಂಕಿತರ ಸಂಖ್ಯೆ ಹತ್ತು ಸಾವಿರದ ಇನ್ನೂರ ಹನ್ನೊಂದಕ್ಕೆ ರೀಚ್ ಆಗಿದೆ. ಈ ಮೂಲಕ ಕರ್ನಾಟಕದಲ್ಲಿ ಡೆಂಗ್ಯೂ ಪ್ರಕರಣಗಳು ಇಪ್ಪತ್ಮೂರು ಸಾವಿರದ ನೂರ ಅರವತ್ಮೂರಕ್ಕೆ ರೀಚ್ ಆಗಿವೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೂರ ತೊಂಬತ್ತೊಂಬತ್ತು ಡೆಂಗ್ಯೂ ಕೇಸ್ಗಳು ರಾಜ್ಯದಲ್ಲಿ ರಿಪೋರ್ಟ್ ಆಗಿವೆ. ಹೀಗಾಗಿ ಸೊಳ್ಳೆ ಅನ್ನೋ ಕೀಟ, ಇದು ಬರೀ ಕೀಟ ಅಲ್ಲ, ಇದು ಉಗ್ರಗಾಮಿ ಥರ ಆಗಿಬಿಟ್ಟಿದೆ ಇದು. ಇದನ್ನ ಆದಷ್ಟು ದೂರ ಇಡಿ, ಚಟ್ ಅನ್ಸ್ಬಿಡಿ ಹತ್ರ ಬಂದರೆ. ಸೊಳ್ಳೆ ಕಚ್ಚದ ಹಾಗೆ ಲಿಕ್ವಿಡ್ ಹಚ್ಕೊಳ್ಳಿ, ಲಿಕ್ವಿಡ್ ಬರುತ್ತೆ ನೋಡಿ, ನಿಮ್ಗೆ ಅದನ್ನು ಮೆಡಿಕಲಲ್ಲಿ ಕೇಳಿ ಕೊಡ್ತಾರೆ. ಬೇರೆ ಬೇರೆ ಬ್ರ್ಯಾಂಡ್ ಇದ್ದಾವೆ, ಕ್ರೀಮ್ ಇದೆ, ಹಚ್ಕೊಳ್ಳಿ. ಸೊಳ್ಳೆ ಪರದೆ ಹಾಕೊಳ್ತೀರಾ ಹಾಕೊಳ್ಳಿ, ಫ್ಯಾನ್ ಜೋರಿಟ್ರೆ ಇಡಿ, ಏನೋ ಒಂದು ಮಾಡಿ ಸೊಳ್ಳೆ ಕಡಿತದಿಂದ ಬಚಾವಾಗಿ. ತುಂಬ ಗಂಭೀರ ಪರಿಸ್ಥಿತಿಗೆ ಹೋಗಬೇಕಾಗತ್ತೆ ಡೆಂಗ್ಯೂ ಬಂದರೆ. ಮುಂದಿನ ಎರಡು ದಿನಗಳ ಕಾಲ ರಾಜ್ಯದ ಕೆಲ ಜಿಲ್ಲೆಗಳಲ್ಲಿ ಜೋರಾಗಿ ಮಳೆಯಾಗೋ ನಿರೀಕ್ಷೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಹೀಗಾಗಿ ಕರಾವಳಿ ಜಿಲ್ಲೆಗಳಿಗೆ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಅಲ್ಲದೆ ಬಾಗಲಕೋಟೆ, ಯಾದಗಿರಿ ಹಾಗೂ ರಾಯಚೂರು ಜಿಲ್ಲೆಗಳಿಗೆ ಆಗಸ್ಟ್ ಇಪ್ಪತ್ತೈದಕ್ಕೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಮತ್ತೊಂದು ಕಡೆ ಕಳೆದ ಶಿರೂರಿನ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಕೊಡಿ ಅಂತ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿಗೆ ಪತ್ರ ಬರೆದಿದ್ರು. ಅದಕ್ಕೆ ಮೋದಿ ಸಮ್ಮತಿ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ.
ಕೇಂದ್ರ ಸರ್ಕಾರ ಇದೀಗ ಮಹತ್ವದ ಬದಲಾವಣೆಗೆ ಮುಂದಾಗಿದೆ. ಗ್ರಾಜ್ಯುಯೇಷನ್ ಬಳಿಕ ನಡೆಯೋ ಕಾನ್ವೊಕೇಶನ್ ಸೆರೆಮನಿ ಅಥವಾ ಘಟಿಕೋತ್ಸವ ಸಮಾರಂಭಗಳಲ್ಲಿ ವಿದ್ಯಾರ್ಥಿಗಳು ಧರಿಸೋ ಉಡುಪು, ಗ್ರಾಜ್ಯುಯೇಷನ್ ರೋಬ್ಸ್ ಏನಿದೆ ಅದನ್ನು ಬದಲಾಯಿಸೋಕೆ ಮುಂದಾಗಿದ್ದಾರೆ. ಕಾನ್ವೊಕೇಶನ್ ವೇಳೆ ಬ್ರಿಟಿಷ್ ಕಾಲದ ಉಡುಪನ್ನು ಧರಿಸ್ಕೊಂಡು ಆ ಫನ್ನಿ ಗೆಟಪ್ನಲ್ಲಿ ವಿದ್ಯಾರ್ಥಿಗಳು ಏನ್ ನಿಲ್ಲೋ ಫೋಟೋಗಳನ್ನು ನಾವೆಲ್ಲ ಮಾಡ್ತಾ ಬಂದಿದ್ದೀವಿ, ಅದನ್ನು ಚೇಂಜ್ ಮಾಡಬೇಕು ಅಂತ ಕೇಂದ್ರ ಸರ್ಕಾರದಡಿ ಬರೋ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ನಿರ್ದೇಶನವನ್ನು ಕೊಡಲಾಗಿದೆ. ಬದಲಿಗೆ ಭಾರತೀಯ ಸಂಪ್ರದಾಯದಂತೆ ಹೊಸ ಕಾನ್ವೊಕೇಶನ್ ಉಡುಪನ್ನ ತಯಾರು ಮಾಡಿ ಅಂತ ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಆಗ್ರಹ ಮಾಡಿದೆ. ಅಂದಹಾಗೆ ಇದುವರೆಗೆ ಗ್ರಾಜ್ಯುಯೇಷನ್ ಉಡುಪಾಗಿ ಪಾಶ್ಚಿಮಾತ್ಯ ಶೈಲಿಯ ರೋಬ್ಸ್ ಧರಿಸಲಾಗ್ತಾ ಇತ್ತು. ಒಂದು ರೀತಿ ಗೌನ್ ಮತ್ತು ಹ್ಯಾಟ್ ಎಲ್ಲ ಇರ್ತಾ ಇತ್ತು. ನೀವು ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇದ್ದೀರಾ. ಇದಕ್ಕೀಗ ಕೇಂದ್ರ ಸರ್ಕಾರ ಬದಲಾವಣೆ ತರೋಕೆ ಯಾವ್ದಾದ್ರೂ ಮಾಡ್ಕೊಳ್ಳಿ, ಭಾರತೀಯ ಶೈಲಿಯಲ್ಲಿ ಮಾಡ್ಕೊಳ್ಳಿ ಅಂತ ಸಜೆಷನ್ ಕೊಟ್ಟಿದೆ. ಇನ್ನು ಇದೇ ಮೊದಲ ಬಾರಿಗೆ ಆಗಸ್ಟ್ ಇಪ್ಪತ್ಮೂರನೇ ತಾರೀಕು ನ್ಯಾಷನಲ್ ಸ್ಪೇಸ್ ಡೇ ಅಂತ ಆಚರಿಸಲಾಗಿದೆ. Touching lives while touching the moon, India space saga ಅನ್ನೋ ಥೀಮ್ ಕೂಡ ಇಡಲಾಗಿತ್ತು. ಪಿ ಎಂ ನರೇಂದ್ರ ಮೋದಿ ಸಚಿವರು, ಒಂದಷ್ಟು ಕೇಂದ್ರ ಸಚಿವರುಗಳು ಶುಭ ಕೋರಿದ್ದಾರೆ. ಅಂದ ಹಾಗೆ ಎರಡ್ ಸಾವಿರದ ಇಪ್ಪತ್ಮೂರರ ಆಗಸ್ಟ್ ಇಪ್ಪತ್ಮೂರನೇ ತಾರೀಕು ಚಂದ್ರಯಾನ ಮಿಷನ್ ತ್ರೀ ಮೂಲಕ ವಿಕ್ರಮ್ ಲ್ಯಾಂಡರ್ ಮತ್ತು ಪ್ರಗ್ಯಾನ್ ರೋವರ್ ಅನ್ನ ಚಂದ್ರನ ಅಂಗಳಕ್ಕೆ ಯಶಸ್ವಿಯಾಗಿ ಸಾಫ್ಟ್ ಲ್ಯಾಂಡ್ ಮಾಡಿತ್ತು ಭಾರತ, ಇಸ್ರೋ. ಈ ದಿನವನ್ನೀಗ ಇನ್ನು ಮುಂದೆ ನಿರಂತರವಾಗಿ ಪ್ರತಿ ವರ್ಷ ನ್ಯಾಷನಲ್ ಸ್ಪೇಸ್ ಡೇ ಆಗಿ ಆಚರಿಸೋಕೆ ಭಾರತ ನಿರ್ಧಾರ ಮಾಡಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಖ್ಯಾತ ಉದ್ಯಮಿ ಅನಿಲ್ ಅಂಬಾನಿಯನ್ನ ಸೆಬಿ ಮಾರ್ಕೆಟ್ ಸೆಕ್ಯೂರಿಟೀಸ್ನಿಂದ ಐದು ವರ್ಷಗಳ ಕಾಲ ಬ್ಯಾನ್ ಮಾಡಿದೆ. ಇವರ ಜೊತೆ ಇತರ ಇಪ್ಪತ್ನಾಲ್ಕು ಕಂಪನಿಗಳನ್ನು ಕೂಡ ಬ್ಯಾನ್ ಮಾಡಿದೆ. ಅನಿಲ್ ಅಂಬಾನಿ ಮಾಲೀಕತ್ವದ ರಿಲಯನ್ಸ್ ಹೋಮ್ ಫಿನಾನ್ಸ್ ಕಂಪನಿಯಿಂದ ಹಣವನ್ನು ಬೇರೆ ಕಡೆಗೆ ಅಕ್ರಮವಾಗಿ ಮೂವ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಸೆಬಿ ಈ ಕ್ರಮ ತಗೊಂಡಿದೆ. ಅಲ್ಲದೆ ಅನಿಲ್ ಅಂಬಾನಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ದಂಡ ಕೂಡ ಹಾಕಿದೆ. ಇನ್ನು ಉಳಿದ ಕಂಪನಿಗಳಿಗೂ ದೊಡ್ಡ ಅಮೌಂಟ್ನ ದಂಡವನ್ನು ಹಾಕಲಾಗಿದೆ. ಷೇರುಪೇಟೆಯಲ್ಲಿ ನೋಂದಾಯಿತ ಯಾವುದೇ ಕಂಪನಿಯ ಡೈರೆಕ್ಟರ್ ಆಗಂಗಿಲ್ಲ, ನೀವು ಮ್ಯಾನೇಜ್ಮೆಂಟ್ ಹುದ್ದೆಯಲ್ಲಿ ಕೆಲಸ ಮಾಡೋ ಹಾಗಿಲ್ಲ. ಜೊತೆಗೆ ಸೆಬಿಯಲ್ಲಿ ನೋಂದಾಯಿಸಿದ ಯಾವುದೇ ಮಧ್ಯವರ್ತಿ ಜೊತೆನೂ ಸಂಪರ್ಕ ಸಾಧಿಸೋ ಹಾಗಿಲ್ಲ ಅನ್ನೋ ಒಂದು ಕಂಡೀಷನ್ಗಳನ್ನು ಹಾಕಲಾಗಿದೆ. ಇನ್ನು ರಿಲಯನ್ಸ್ ಹೋಮ್ ಫಿನಾನ್ಸ್ ಅನ್ನು ಕೂಡ ಸೆಕ್ಯೂರಿಟೀಸ್ ಮಾರ್ಕೆಟ್ನಿಂದ ಆರು ತಿಂಗಳ ಕಾಲ ಬ್ಯಾನ್ ಮಾಡಲಾಗಿದೆ ಹಾಗೂ ಕಂಪನಿಗೂ ಆರು ಲಕ್ಷ ರೂಪಾಯಿ ದಂಡ ಹಾಕಲಾಗಿದೆ. ಇದರಿಂದ Reliance power, Reliance home finance ಮತ್ತು ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ಗಳ ಷೇರುಗಳು ಕುಸಿದು ಹೋದವು. ಅನಿಲ್ ಧೀರುಭಾಯ್ ಅಂಬಾನಿ ಗ್ರೂಪ್ನ ಷೇರುಗಳು ಹದಿನಾಲ್ಕು ಪರ್ಸೆಂಟ್ ಕುಸಿತವನ್ನು ಕಂಡವು. ಇನ್ನು ಹಿಂದಿನ ಕೆಲ ಸೆಷನ್ಗಳಲ್ಲಿ ಷೇರುಪೇಟೆ ತಕ್ಕ ಮಟ್ಟಿಗೆ ಪರ್ಫಾರ್ಮ್ ಮಾಡಿದ್ದು, ವಾರದ ಕೊನೆಯ ಸೆಷನ್ನಲ್ಲಿ ಫ್ಲಾಟ್ ಆಗಿ ಎಂಡ್ ಆಯಿತು. ವಾರದ ವಹಿವಾಟಿನ ಅಂತ್ಯಕ್ಕೆ ಸೆನ್ಸೆಕ್ಸ್ ಮೂವತ್ಮೂರು ಪಾಯಿಂಟ್ಸ್ ಗಳಿಸಿ ಎಂಬತ್ತೊಂದು ಸಾವಿರದ ಎಂಬತ್ತಾರಕ್ಕೆ ಏರಿಕೆಯಾಗಿದೆ. ನಿಫ್ಟಿ ಹನ್ನೆರಡು ಪಾಯಿಂಟ್ಸ್ ಗಳಿಸಿ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ಮೂರಕ್ಕೆ ರೀಚ್ ಆಗಿದೆ. ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ನ ಜೆರೆಮಿ ಪೋವೆಲ್ ಭಾಷಣಕ್ಕೆ ಕಾಯ್ತಾ ಇದ್ದಾರೆ. ಜಾಕ್ಸನ್ ಹೋಲ್ ಸಮಿಟ್ನಲ್ಲಿ ಅವರು ಮಾತನಾಡ್ತಾರೆ. ಆ ವೇಳೆ ಸೆಂಟ್ರಲ್ ಬ್ಯಾಂಕ್ ಬಡ್ಡಿ ದರ ಕಡಿತದ ಬಗ್ಗೆ ಮಾಹಿತಿ ಕೊಡಬಹುದು ಅನ್ನೋ ನಿರೀಕ್ಷೆಯಿಂದ ಹೂಡಿಕೆದಾರರು ಬಹಳ ಕೇರ್ಫುಲ್ ಆಗಿ ಟ್ರೇಡಿಂಗ್ ಮಾಡಿದ್ದಾರೆ. ಅದರಿಂದ ಮಾರುಕಟ್ಟೆ ಫ್ಲಾಟ್ ಆಗಿ ಎಂಡ್ ಆಯಿತು.
ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನೂರ ಎಪ್ಪತ್ತೈದು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ತೊಂದು ಸಾವಿರದ ನಾನೂರ ಇಪ್ಪತ್ನಾಲ್ಕು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನೂರ ಅರವತ್ತು ರೂಪಾಯಿ ಕಮ್ಮಿಯಾಗಿ ಅರವತ್ತೈದು ಸಾವಿರದ ನಾನೂರ ಇಪ್ಪತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಇನ್ನೂರ ಐದು ರೂಪಾಯಿ ಕಮ್ಮಿಯಾಗಿ ಎಂಬತ್ನಾಲ್ಕು ಸಾವಿರದ ಆರುನೂರ ಹದಿನೈದು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಮಸ್ತ್ ಮಗ ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.